ಎಲ್ಲೂ ಹೋಗ್ಬಾರ್ದು ಅಂತ ಹೇಳ್ತೀಯಾ? ಯಾಕೆ ತಲೆ ತಿರುಗುತ್ತಾ ನಿನಗೆ? ಆಮೇಲೆ ಎಲ್ಲ ಮಾತು ಮುಗಿದ್ಮೇಲೆ ಅಯ್ಯೋ ವಿಡಿಯೋ ಆನ್ ಮಾಡಿಲ್ವಲ್ಲ ಅನ್ಕೋತೀನಿ. ಬಾಮ್ಮ ಇಲ್ಲಿ. ಅಯ್ಯೋ ನನ್ನ ಮಗ ಒಂದ್ ಒಳ್ಳೆ ಬುದ್ಧಿ ಏನ್ ಕಲ್ತಿದೆ ಅಂದ್ರೆ ಬಾತ್ರೂಮ್ಗೆ ಹೋಗಿ ಸುಸ್ಸು ಮಾಡುತ್ತೆ. ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ ಮಾತಾಡ್ತಾ ಇರೋದು. ಇವತ್ತು ನಾನು ಆ, ಒಂದು ಡ್ರಿಂಕ್ನ ಕುಡಿತಿದ್ದೀನಿ. ಡ್ರಿಂಕ್ ಅಂದರೆ ಡ್ರಿಂಕ್ಸ್ ಅನ್ಕೋಬೇಡಿ ದಯವಿಟ್ಟು. ಡ್ರಿಂಕ್ ಅಂದರೆ ಏನು, ಅದು ಯಾವ ಡ್ರಿಂಕು ಅಂತ ನಾನು ನಿಮಗೆ ವಿಡಿಯೋದಲ್ಲೇ ತೋರಿಸ್ತೀನಿ. ಡ್ರಿಂಕ್ಸ್ ಅನ್ಕೋಬಿಟ್ಟಿರಾ, ಅದಕ್ಕೆ ಇನ್ನೊಂದಷ್ಟು ಕಮೆಂಟ್ಗಳು ಬರುತ್ತೆ. <laughs> ಇದು ಏನಪ್ಪ ಅಂದರೆ ಬಾದಾಮ್ ಗೋಂದು. ತುಂಬ ಜನಕ್ಕೆ ಗೊತ್ತಿರುತ್ತೆ ಬಾದಾಮ್ ಗೋಂದು. ಇದನ್ನ ನಾವು ನೀರಲ್ಲಿ ನೆನೆ ಹಾಕ್ಬಿಟ್ಟು ಡೈಲಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಇದರಿಂದ ಪ್ರಯೋಜನಗಳು ಏನು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ ಇವತ್ತು. ತುಂಬ ಗಟ್ಟಿ ಇದೆ, ನೀರಲ್ಲಿ ನೆನೆ ಹಾಕ್ಬೇಕು, ನಾವು ಹಂಗೆ ಡೈರೆಕ್ಟು ತಿನ್ನೋಕ್ಕಾಗಲ್ಲ. ಬಾದಾಮ್ ಗೋಂದು ಇದು ನೋಡಿ, ನೀರಲ್ಲಿ ನೆನೆ ಹಾಕಿದ್ರೆ ಇಷ್ಟ ಆಗುತ್ತೆ. ಸ್ವಲ್ಪ ಜಾಸ್ತಿನೇ ನಾನು ಇದನ್ನ ನೆನೆ ಹಾಕಿದ್ದೆ ನೋಡಿ. ಈ ಥರ ಗೋಂದಿದು. ಈ ಗೋಂದಿನ ಪ್ರಯೋಜನಗಳು ಏನು ಅನ್ನೋದನ್ನ ತೋರಿಸ್ತೀನಿ. ದಯವಿಟ್ಟು ನೀವೇನಾದರೂ ಗೋಂದು ಏನಾದರೂ ನೆನೆ ಹಾಕ್ತೀನಿ, ನೀವೇನಾದ್ರು ತಂದು ಅಂದರೆ ಒಂದಿಷ್ಟ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು. ತುಂಬ ಜಾಸ್ತಿ ಹಾಕಿದ್ರೆ ಹಿಂಗೆ ಜಾಸ್ತಿ ಆಗ್ಬಿಡುತ್ತೆ. ಸಾಕು, ಒಂದಿಷ್ಟು ಹಾಕೊಳ್ಳಿ. ಒಂದಿಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ಇಡೀ ರಾತ್ರಿ ನೆನೆ ಹಾಕಿ ಬಿಡಬೇಕು. ಬಿಟ್ರಂತೂ ಇದೇ ಥರ ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಈ ಥರ ಆಗಿರುತ್ತೆ. ಅಂದರೆ ಒನ್ ಅವರಲ್ಲೂ ಕೂಡ ಆಗಿರುತ್ತೆ, ಬಟ್ ಎಲ್ಲ ನೀಟಾಗಿ ಅದು ಗೋಂದು ನೆಂದಿರಲ್ಲ, ಸ್ವಲ್ಪ ಕಚ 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 ಅಂತ ಇರುತ್ತೆ. ಹಂಗಾಗಿ ಇದನ್ನ ಪೂರ್ತಿ ಇಡೀ ನೈಟ್ ನೆನೆಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನ ನಾವು ಹೇಗೆ ಯೂಸ್ ಮಾಡೋದು, ಇದರಿಂದ ಪ್ರಯೋಜನ ಏನು ಅಂತ ಈಗ ನಿಮಗೆ ಹೇಳ್ತೀನಿ. ಬೆಳಗ್ಗೆನೆ ಖಾಲಿ ಹೊಟ್ಟೆಲಿ ಇದನ್ನ ಕುಡಿಬೇಕು. ನಾನು ಸ್ವಲ್ಪ ಗೋಂದು ಹಾಕೋದು, ನಾನು ಜಾಸ್ತಿನೇ ಹಾಕೋತೀನಿ, ನಂಗೆ ತುಂಬ ಇಷ್ಟ. ಹಾಕ್ಕೊಂಡು ಕಲ್ಸಕ್ಕರೆನ ನಾನು ಹಾಕಿದ್ದೀನಿ ಒಂದು ಪೀಸು. ಇನ್ನೂ ಬೇಕಾದರೆ ನೀರು ಹಾಕೋಬೋದು. ಬೆಳಗ್ಗೆನೆ ಖಾಲಿ ಹೊಟ್ಟೆಲಿ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿ ಇರ್ತೀವಿ. ನಾನು ಇದನ್ನ ಆಲ್ಮೋಸ್ಟ್ ತುಂಬ ದಿನದಿಂದ ಕುಡಿತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಬಾದಾಮ್ ಗೋಂದು. ಇದ್ರ ಪ್ರಯೋಜನ ಏನು ಅಂತ ನಾನು ಇವಾಗ ತಿಳಿಸ್ಕೊಡ್ತೀನಿ. ಸಿಕ್ಕಾಬಟ್ಟೆ ಹೆಣ್ಮಕ್ಳಿಗೆ ಕೂದಲು ಉದುರ್ತಾ ಇರುತ್ತೆ ನೋಡಿ, ಅಂಥವ್ರು ಬಾದಾಮ್ ಗೋಂದನ್ನ ತಗೊಂಡು ಬಂದು ರಾತ್ರಿ ನೀರಲ್ಲಿ ನೆನೆ ಹಾಕಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಒಂದು ಗ್ಲಾಸ್ ನೀರು, ಒಂದು ಸ್ಪೂನು ಬಾದಾಮ್ ಗೋಂದು, ಅದ್ರ ಜೊತೆ ಸ್ವಲ್ಪ ಕಲ್ಸಕ್ಕರೆ. ಕಲ್ಸಕ್ಕರೆನ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದರೆ ಹಾಗೇನೆ ಬೆಳಗ್ಗೆನೆ ಖಾಲಿ ಹೊಟ್ಟೆಲಿ ಕುಡಿಬೋದು. ಸಿಕ್ಕಾಬಟ್ಟೆ ಯಾರಿಗೆ ಪಿಂಪಲ್ಸ್ ಆಗಿರುತ್ತೆ, ಮತ್ತು ಸಿಕ್ಕಾಬಟ್ಟೆ ಯಾರಿಗೆ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆಲ್ಲ ಎಲ್ಲರಿಗೂ ಇರುತ್ತೆ, ಇರಲ್ಲ ಅಂತೇನಿಲ್ಲ, ಎಲ್ರಿಗೂ ಇದ್ದೇ ಇರುತ್ತೆ. ಕೆಲವರು ಇಮಿಡಿಯೇಟ್ಲಿ ನೋಡಿಕೊಂಡು ತೋರಿಸ್ಕೋತಾರೆ, ಕೆಲವರು ತೋರಿಸ್ಕೊಳ್ಳಲ್ಲ ನಾಚಿಕೆ ಅಂತ. ಹಾಗಾಗಿ ಅದಕ್ಕೂ ಕೂಡ ಯೂಸ್ ಆಗುತ್ತೆ. ಸಿಕ್ಕಾಬಟ್ಟೆ ವೈಟ್ ಬ್ಲೀಡಿಂಗ್ ಯಾರಿಗೆ ಆಗ್ತಾ ಇರುತ್ತೆ ಅಂಥವ್ರು ಕೂಡ ಕುಡಿಬೋದು. ನಾನು ಈ ಬಾದಾಮ್ ಗೋಂದು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ನಿಜವಾಗ್ಲೂ ಆರೋಗ್ಯದಲ್ಲಿ ತುಂಬಾ ಸುಧಾರಿಸಿದೆ, ಚೆನ್ನಾಗಿದೆ. ಓಕೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಸಿಕ್ಕಾಬಟ್ಟೆ ಬಾಡಿ ಯಾರಿಗೆ ಹೀಟ್, ಕಣ್ಣುರಿ, ಸಿಕ್ಕಾಬಟ್ಟೆ ಕಣ್ಣಲ್ಲಿ ನೀರು ಬರೋದು, ಬಾಡಿ ಹೀಟ್ ಆದಾಗ ಕೋಲ್ಡ್ ಆಗಿದೆ ಅಂತ ನಾವು ಅನ್ಕೋತೀವಿ, ಆದರೆ ಕೋಲ್ಡ್ ಆಗಿರಲ್ಲ. ನಮ್ಮ ಬಾಡಿ ಹೀಟ್ ಆದಾಗ ಆ ಹೀಟಿಂದ ನಮ್ಮ ಕಣ್ಣಲ್ಲಿ ಮತ್ತು ಮೂಗಲ್ಲೆಲ್ಲ ನೀರು ಬರ್ತಾ ಇರುತ್ತೆ. ಅದಕ್ಕೆ ಮನೆ ಮದ್ದು ಅಂದರೆ ಬಾದಾಮ್ ಗೋಂದು. ಈ ಬಾದಾಮ್ ಗೋಂದನ್ನ ನಾವು ಈ ಥರ ಮಾಡಿ ಡ್ರಿಂಕ್ ಮಾಡಿ ಡೈಲಿ ಕುಡಿಯೋದ್ರಿಂದ ದೇಹಕ್ಕೆ ತುಂಬಾ ತಂಪು, ತುಂಬಾ ಒಳ್ಳೆಯದು, ಒಳ್ಳೆ ಡ್ರಿಂಕು ಇದು. ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ನಮ್ಮ ಕೂದಲು ನಮ್ಮ ಕೂದಲು ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ನನಗೆ ಮುಂಚೆಗಿಂತ ಈಗ ಕೂದಲು ಒಂದು ಸ್ವಲ್ಪ ಬೆಳೆದಿದೆ. ಬಾದಾಮ್ ಗೋಂದು ಇದನ್ನ ನಾನು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಹೇರು ಸ್ವಲ್ಪ ಗ್ರೋತ್ ಆಗಿದೆ, ಜೊತೆಗೆ ಸ್ವಲ್ಪ ಲೆಂತು ಕೂಡ ಬಂದಿದೆ. ಹಾಗಾಗಿ ನನಗೆ ಇದು ವರ್ತ್ ಅನಿಸ್ತು, ಒಳ್ಳೆ ಡ್ರಿಂಕು ಅಂತಲೂ ಕೂಡ ಅನ್ನಿಸ್ತು. ನಿಮ್ಮ ಜೊತೆ ನಾನು ಹಂಚ್ಕೋಬೇಕು ಅಂತ ಇವತ್ತು ವಿಡಿಯೋನ ಮಾಡಿದ್ದೀನಿ. ಮತ್ತೊಮ್ಮೆ ಹೇಳ್ತೀನಿ, ಬಾದಾಮ್ ಗೋಂದ್ ಅಂತ ಹೇಳಿ ನೀವು ಗದಿಗೆ ಅಂಗಡೀಲಿ ತೊಗೊಂಡು ಬಂದು, ನಲ್ವತ್ತು ರೂಪಾಯಿನೋ ಇರುತ್ತೆ ಅದು ಚಿಕ್ಕದು ಪ್ಯಾಕೆಟು, ತೊಗೊಂಡು ಬಂದು ರಾತ್ರಿನೇ ನೆನೆ ಹಾಕಿ ನೀವು ಕುಡಿಯೋದ್ರಿಂದ ನಿಮ್ಮ ದೇಹ ತಂಪಾಗಿರುತ್ತೆ, ಜೊತೆಗೆ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ, ಕೂದಲು ಕೂಡ ಬೆಳವಣಿಗೆ ಆಗುತ್ತೆ, ನಿಮ್ಮ ಮುಖದಲ್ಲಿ ಗ್ಲೋನೆಸ್ ಕೂಡ ಬರುತ್ತೆ. ವೈಟ್ ಬ್ಲೀಡ್ ಜಾಸ್ತಿ ಆಗ್ತಾಯಿತ್ತು. ಯಾವಾಗ ಬಾದಾಮ್ ಗೋಂದು ನಾನು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ ಅವತ್ತಿಂದ ಇವತ್ತುವರೆಗೂ ನನಗೆ ಆರಾಮ್ ಅನಿಸಿದೆ. ಓಕೆ, ಬೆಟರ್ ರಿಸಲ್ಟ್ ಸಿಗುತ್ತೆ, ಪಕ್ಕ ರಿಸಲ್ಟ್ ಸಿಗುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ. ದಯವಿಟ್ಟು ನಾನು ಇರೋ ಫ್ಯಾಕ್ಟ್ ಏನಿದೆ ಅದನ್ನು ನಾನು ಹೇಳಿದ್ದೀನಿ, ನೀವು ಕೂಡ ಯೂಸ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಇದನ್ನು ತುಂಬ ದಿನದಿಂದ ಕುಡಿದ ಮೇಲೆ ನನಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಬಾಡಿ ತುಂಬ ಹೀಟ್ ಆದಾಗ ಕಣ್ಣಲ್ಲಿ ನೀರು ಬರೋದು ಮತ್ತು ಮೂಗಲ್ಲಿ ನೀರು ಬರೋದು ಅದೊಂದು ಅವಾಯ್ಡ್ ಆಗಿದೆ. ಮತ್ತು ವೈಟ್ ಬ್ಲೀಡಿಂಗ್ ತುಂಬ ಆಗ್ತಾಯಿತ್ತು, ಅದು ಕೂಡ ನಾನು ಆಲ್ರೆಡಿ ಒಂದು ಬ್ಲಾಗಲ್ಲಿ ಹೇಳಿದ್ದೆ, ಈ ಥರ ನನಗೆ ಪ್ರಾಬ್ಲಮ್ ಆಗಿದೆ, ಡಾಕ್ಟ್ರ್ ಹತ್ರ ಎಲ್ಲ ತೋರಿಸ್ದೆ ಈ ಥರ ಆಗಿದೆ ಅಂತ. ಅದ್ರ ಜೊತೆ ನಾನು ಮೆಡಿಸನ್ನು ಕೂಡ ತೊಗೊಂಡೆ, ಇಲ್ಲ ಅಂತ ಹೇಳಲ್ಲ. ಮತ್ತು ನನಗೆ ಯಥಾಸ್ಥಿತಿ ಅದೇ ಥರ ಪ್ರಾಬ್ಲಮ್ಗಳು ಬರ್ತಾನೆ ಇತ್ತು. ಯಾರೋ ನನಗೂ ಕೂಡ ಈ ಥರ ಹೇಳಿದ್ರು, ಬಾದಾಮ್ ಗೋಂದನ್ನ ತೊಗೊಂಡು ಬಂದು ನೆನೆ ಹಾಕಿ ಡೈಲಿ ಬೆಳಗ್ಗೆ ಒಂದೊಂದು ಸ್ಪೂನ್ ಹಾಕ್ಕೊಂಡು ಖಾಲಿ ಹೊಟ್ಟೆಲಿ ಕುಡೀರಿ, ಒಳ್ಳೆಯದು ಅಂತ. ಸರಿ ಓಕೆ ಅಂತೇಳಿ ನಾನು ಅವ್ರು ಹೇಳ್ದಂತೆ ತೊಗೊಂಡು ಬಂದು ಡೈಲಿ ಬೆಳಗ್ಗೆನೆ ನಾನು ಕುಡೀತಾ ಬಂದೆ. ಕುಡೀತಾ ಬಂದಮೇಲೆ ನನ್ನಲ್ಲಿ ಚೇಂಜಸ್ ಆಗಿರೋದು ವೈಟ್ ಬ್ಲೀಡಿಂಗು ಒಂದು ಕಮ್ಮಿ ಆಗಿದೆ, ಆಲ್ಮೋಸ್ಟು ಕಮ್ಮಿ ಆಗಿಬಿಟ್ಟಿದೆ, ಯಾವುದೇ ರೀತಿ ಏನು ತೊಂದರೆ ಇಲ್ಲ. ಅದಾದಮೇಲೆ ಕೂದಲು ತುಂಬ ಗ್ರೋತ್ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ, ಕೂದಲು ಕೂಡ ಚೆನ್ನಾಗಿ ಗ್ರೋತ್ ಆಯಿತು, ಮತ್ತು ಸ್ಕಿನ್ನು ಕೂಡ ತುಂಬ ಚೆನ್ನಾಗಿ ಗ್ಲೋ ಬಂತು. ಅದಾದಮೇಲೆ ನೆಕ್ಸ್ಟು ದೇಹ ಅಂದರೆ ಬಾಡಿ, ಈಗ ನಾವು ತುಂಬ ದಪ್ಪ ಇರ್ತೀವಿ, ಸಣ್ಣ ಆಗಬೇಕು, ನಮ್ಮ ಹೊಟ್ಟೆ ಕರಗಬೇಕು, ನಮಗೆ ಸ್ವಲ್ಪ ಬೊಜ್ಜು ಜಾಸ್ತಿ ಇದೆ ಅನ್ನೋರು, ಒಂದು ಸ್ವಲ್ಪ ಸ್ಲಿಮ್ ಆಗಬೇಕು ನಾವು ಕೂಡ ಅನ್ನೋರು ಹಂಡ್ರೆಡ್ ಪರ್ಸೆಂಟ್ ಕುಡೀರಿ, ಸಣ್ಣ ಆಗ್ತೀರ, ಹಾಗೇ ಆಗ್ತೀರ. ಇದು ಒಳ್ಳೆ ರಿಸಲ್ಟ್ ಕೊಡುತ್ತೆ, ಕುಡೀರಿ ನೀವು. ಹೊಟ್ಟೆನ ಕರಗಿಸುತ್ತೆ, ನಮ್ಮ ಸುತ್ತ ಇರುವಂಥ ಬೊಜ್ಜನ್ನೆಲ್ಲ ಕರಗಿಸುತ್ತೆ. ಜೊತೆಗೆ ಬೆಳಗ್ಗೆನೇ ಕುಡಿಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ಟೀ ಕಾಫಿ ಕುಡಿದು ಇದನ್ನು ಕುಡಿಯೋದಲ್ಲ, ಫಸ್ಟು ನೀವು ಎದ್ದಿದ ತಕ್ಷಣ ದೇವ್ರನ್ನ ನೋಡಿ ಬ್ರಷ್ ಮಾಡಿಕೊಂಡು ಒಂದು ಸ್ಪೂನು, ಒಂದು ದೊಡ್ಡ ಗ್ಲಾಸ್ಗೆ ನೀರು, ಒಂದು ಸ್ಪೂನು ಬಾದಾಮ್ ಗೋಂದು, ಅದ್ರ ಜೊತೆ ಸ್ವಲ್ಪ ಕಲ್ಸಕ್ಕರೆನ ಮಿಕ್ಸ್ ಮಾಡಿ ಕುಡಿತಾ ಬನ್ನಿ. ಖಂಡಿತ ನಿಮಗೆ ಇದ್ರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಕೆಲವರು ಹೇಳ್ತಾರೆ, ಏನು ಯಾವ್ಯಾವುದೋ ಏನೇನೋ ಹೇಳ್ತೀರಾ ಅಂತ. ಎಲ್ಲ ಥರ ನಮಗೆ ಗೊತ್ತಿರುವಂಥ ವಿಷಯಗಳನ್ನ ನಾವು ತಿಳಿಸಿದ್ರೆ ಒಬ್ಬೊಬ್ರಿಗೆ ಒಂದೊಂದು ಥರ, ಒಬ್ಬೊಬ್ರಿಗೆ ಇದು ಸೆಟ್ ಆಗುತ್ತೆ, ಒಬ್ಬೊಬ್ರಿಗೆ ಸೆಟ್ ಆಗಲ್ಲ. ಸೆಟ್ ಆಗೋರಿಗೆ ತಗೊಳ್ಳಿ ಬಿಡಿ. ಈಗ ಹೇರ್ ಪ್ಯಾಕ್ಗಳು ನಾನು ಬೇರೆ ಬೇರೆ ಹೇರ್ ಪ್ಯಾಕ್ ಎಲ್ಲ ಹಾಕೋತೀನಿ. ಅದನ್ನೆಲ್ಲ ನಾನು ಹೇಳಕ್ ಹೋದ್ರೆ ಕೆಲವರು, ಓ ಏನು ಇದು ಮೊನ್ನೆ ತಾನೇ ಅದ್ಯಾವುದೋ ತೋರಿಸಿದ್ರಿ, ಇವತ್ತಲ್ಲೇ ಇದು ತೋರಿಸ್ತಿದ್ದೀರಾ ಅಂತ ಹಿಂಗೆ ಮಾತಾಡ್ತಾರೆ. ಪಿಗ್ಮೆಂಟೇಷನ್ದು ಅಷ್ಟೇ, ಕೆಲವೊಂದು ವಿಡಿಯೋದಲ್ಲಿ ನಾನು ತೋರಿಸ್ದೆ, ಅದು ಒಂದು ಎರಡು ಮೂರು ಥರ ನಾನು ತೋರಿಸ್ದಾಗ ಅಯ್ಯೋ ಏನು ಮೊನ್ನೆ ಬೇರೆ ತೋರಿಸಿದ್ದೀರಾ, ಇವತ್ತು ಬೇರೆ ತೋರಿಸ್, ನಿಮ್ಗೆ ಸೆಟ್ ಯಾವುದಾಗುತ್ತೆ ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದು ಸೆಟ್ ಆಗುತ್ತೆ ಅದನ್ನು ಮಾತ್ರ ನೀವು ಯೂಸ್ ಮಾಡ್ಕೊಳ್ಳಿ, ಆಗಿಲ್ವಾ ಬಿಟ್ಬಿಡಿ, ಅಷ್ಟೇ ನಾನು ಹೇಳೋದು. ನಮ್ಮ ಅಮ್ಮಂಗೆ ಒಂದು ಕಪ್ ಕೊಡಬೇಕಿತ್ತು, ಮರ್ತೋದೆ. ಇರಮ್ಮ ಕೊಡ್ತೀನಿ. ಕುಡಿತೀಯಮ್ಮ? ನಮ್ಮಮ್ಮ ಎಂಜಲು ಕುಡಿಯಲ್ಲ, ನಮ್ಮಮ್ಮ ಎಂಜಲು ಎಲ್ಲ ಕುಡಿಯೋಕ್ಕೆ ಹೋಗಲ್ಲ. ಕುಡಿತೀಯಮ್ಮ? ನೋಡೋಣ, ಕೇಳಿ ನೋಡ್ತೀನಿ. ತುಂಬ ಸಿಸ್ಟಮ್ ತಗೋ ಅಮ್ಮ, ಕುಡಿದ್ರು ತಗೊಮ್ಮ. ನನ್ಗೆ ಬೇಡ, ನಾನು ಬೆಳಗ್ಗೆ ಕುಡಿದೆ, ಇವಾಗ ವೀಡಿಯೋಗೆ ತೋರಿಸ್ಬೇಕಲ್ಲ ಅವ್ರಿಗೂ ಕೂಡ ಅಂತ ಇದು ಮಾಡಿದೆ ಅಷ್ಟೆ. ಅಮ್ಮನೂ ಕುಡಿತಾರೆ ಬೆಳಗ್ಗೆ ಹೊತ್ತು, ಡೈಲಿ ಬೆಳಗ್ಗೆ ಕುಡಿತಾರೆ. ಕುಡೀತಿರ್ಲಿಲ್ಲ, ಇವಾಗ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿದೆಯಮ್ಮ? ವಿಡಿಯೋನೇ ಆನ್ ಮಾಡಲ್ಲ, ಸುಮ್ಮನೆ ಮಾತಾಡ್ತಾ ಇರ್ತೀನಿ. ಆಮೇಲೆ ಎಲ್ಲ ಮಾತು ಮುಗಿದ್ಮೇಲೆ ಅಯ್ಯೋ ವಿಡಿಯೋ ಆನ್ ಮಾಡಿಲ್ವಲ್ಲ ಅನ್ಕೋತೀನಿ. ಬಾಮ್ಮ ಇಲ್ಲಿ ಬಾ. ಹ್ಞೂ ನಮ್ಮ
ಹಾಯ್, ನನ್ನೆಲ್ಲ ಯಾರ್ಯಾರೆಲ್ಲ ಇಷ್ಟಪಡ್ತೀರೋ ಅವ್ರಿಗೆಲ್ಲ ಪಪ್ಪಿ ಕೊಟ್ಬಿಡ್ತೀನಿ. ಓಹ್, ನಮ್ ರಾಘು ಪಪ್ಪಿ ಕೊಟ್ಟ, ಕ್ಯಾಚ್ ಮಾಡ್ಕೊಳ್ಳಿ. ನೋಡಲ್ವಂತೆ ಹುಡುಗ ನಾಚ್ಕೊತಾ ಇದ್ದಾನೆ. ಏಯ್, ಯಾರು ಹುಡುಗಿ ಕೊಡಲ್ಲ ನೋಡೋರ್ನ.
ಸ್ವಾಮಿ ಏನು ಇಲ್ಲಿ ಜಾಗ ಇಲ್ಲ, ನಡೀರಿ.
ಜಿಯೋ ಮಾರ್ಟ್ದು ಒಂದೆರಡು ಸಲ ನಾನು ವಿಡಿಯೋಸ್ ಹಾಕಿದಾಗ ಏನ್ ನೀವು ಶ್ರೀಮಂತರ ಅಂದ್ರು. ಜಿಯೋ ಮಾರ್ಟಿಂದ ತಂದ್ರೆ ಶ್ರೀಮಂತರಾಗ್ಬಿಡ್ತಾರಾ? ಜಿಯೋ ಮಾರ್ಟಲ್ಲಿ ನಾವು ಬುಕ್ ಮಾಡಿದ್ರೆ, ನಾನು ಇವತ್ತು ಬೆಳಗ್ಗೆ ಬುಕ್ ಮಾಡಿದ್ದು.
ಐದು ಸಾವಿರ ರೂಪಾಯಿಗೆ ನಾನು ಕರೆಕ್ಟಾಗಿ ಬುಕ್ ಮಾಡಿದ್ದೀನಿ. ಕರೆಕ್ಟ್ ಐದು ಸಾವಿರ ರೂಪಾಯಿಗೆ. ಏನೇನೋ ಬರ್ತದೆ. ಆರೂವರೆ ಸಾವಿರ ರೂಪಾಯಿಗೆ ನಾನು ತೊಗೊಂಡಿರೋದಕ್ಕೆ ನನಗೆ ಒಂದೂವರೆ ಸಾವಿರ ರೂಪಾಯಿ ಡಿಸ್ಕೌಂಟ್ ಸಿಕ್ಕಿ ಐದು ಸಾವಿರ ರೂಪಾಯಿ. ಇವಾಗ ಇಷ್ಟು ರೇಷನ್ಗೆ ನಾನು ಏನೇನು ಬೇಕು ಎಲ್ಲ ತರಿಸ್ಕೊಂಡೆ.
ಪುಳಿಯೋಗರೆ, ಬೇಳೆ, ಹೆಸರು ಕಾಳು, ಹೆಸರು ಬೇಳೆ, ಹೆಸರು ಬೇಳೆ ಪಾಯಸ ಮಾಡಕ್ಕೆ. ನಮ್ಮ ಮನೇಲಿ ಪಾಯಸ ಜಾಸ್ತಿ ಮಾಡ್ತೀವಿ. ಆ, ಇದು ಇದು ಉದ್ದಿನ ಕಾಳು, ಇದು ಉದ್ದಿನ ಕಾಳು. ಆದ್ರೆ ಇದೊಂದು ಮಿಸ್ಟೇಕ್ ಏನ್ ಮಾಡಿದೀನಿ ಅಂದ್ರೆ ಸರಿಯಾಗಿ ನೋಡಿಲ್ಲ, ಇದು ಮೆಣಸು ಅಂದ್ಬಿಟ್ಟು ಬುಕ್ ಮಾಡ್ಬಿಟ್ಟಿದ್ದೀನಿ, ಅದಕ್ಕೆ ಎರಡು ಪ್ಯಾಕೆಟ್ ಬಂದಿದೆ. ಹುಣಸೆಹಣ್ಣು, ಹುಣಸೆಹಣ್ಣು ಕೂಡ ನಾವು ಅಂಗಡಿಯಲ್ಲೇ ತಗೋತೀವಿ. ಆಲ್ರೆಡಿ ಗೋಧಿ ಹಿಟ್ಟಿತ್ತು, ಹಾಗಾಗಿ ಮತ್ತೆ ಸ್ವಲ್ಪ ಇರ್ಲಿ ಎಮರ್ಜೆನ್ಸಿ ಅಂತ ತಗೊಂಡೆ. ಕಡಲೆಬೇಳೆ, ಆಮೇಲೆ ಕಡಲೆಬೇಳೆ ಇದು ಎರಡೆರಡು ಪ್ಯಾಕೆಟ್ ಬುಕ್ ಮಾಡಿದ್ದೀನಿ. ಮೊನ್ನೆ ಕೂಡ ತಂದ್ವಿ ನಾವು, ಯಾವಾಗ ಆ, ರಾಯರ ಆರಾಧನೆ ಟೈಮಲ್ಲಿ ಕೂಡ ಒಂದು ಹತ್ತು ಸಾವಿರ ರೂಪಾಯಿ ಶಾಪಿಂಗ್ ಮಾಡಿದ್ವಿ. ಖಾಲಿ ಆಯ್ತು ಸ್ವಲ್ಪ, ಹಂಗಾಗಿ ಮತ್ತೆ ತಂದ್ವಿ. ಹಾಗೆ ತುಪ್ಪ, ನಮ್ಮ ಮನೇಲಿ ತುಪ್ಪ ಜಾಸ್ತಿ ಅಂದ್ರೆ ರಾಯರ ಪೂಜೆಗೆ ಮಾತ್ರ ತುಪ್ಪ ಜಾಸ್ತಿ ಯೂಸ್ ಮಾಡೋದು. ಆಮೇಲೆ ಆಯಿಲ್ಲು, ಆಯಲ್ಲು ಸಾಕು ಸ್ವಲ್ಪ ಸ್ವಲ್ಪನೇ ಅಂತ. ಮೆಣಸಿಕಾಯಿ, ಕೋಲ್ಗೇಟು, ಟೀ ಪೌಡರ್ ಇದನ್ನೇ ನಾವು ತರೋದು, ಚೆನ್ನಾಗಿದೆ. ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ಟೀ ಪೌಡರ್ ಬಿಟ್ಟರೆ ಬೇರೆ ಯಾವ ಟೀ ಪೌಡರ್ ಕೂಡ ನಮ್ಮ ಮನೇಲಿ ಸೆಟ್ ಆಗಲ್ಲ, ತರೋದು ಇಲ್ಲ. ಇದು ಚೆನ್ನಾಗಿದೆ, ಓಕೆ. ಓ, ಇದು ಟೀ ಪೌಡರ್ ನಮ್ಮ ಮನೇಲಿ ಜಾಸ್ತಿ ಬುಕ್ ಮಾಡ್ಬಿಟ್ಟಿದ್ದೀನಿ. ಹ್ಮ್ ಇಷ್ಟೇ, ಇಷ್ಟಕ್ಕೆ ಕರೆಕ್ಟಾಗಿ ಒಂದ್ಸಲ ತೋರ್ಸ್.
ಹೋಗ್ಬಾರ್ದು ಅಂತ ಹೇಳ್ತೀಯಾ? ಯಾಕೆ ತಲೆ ತಿರುಗುತ್ತಾ ನಿನಗೆ?
ಫಸ್ಟ್ ನಿನಗೆ ತಲೆ ತಿರುಗ್ತದ ಕೇಳು.
ನನಗ್ ತಲೆ ಏನ್
ಹೋಗ್ಬೇಡ ಅಂತಂದ್ರೆ ಹೋಗ್ಬೇಡ, ಯಾಕೆ ಹೋಗೋದು? ಹೋಯ್ತಾ ಇರ್ತೀಯಲ್ಲ.
ಅಮ್ಮ ನಾನು ಜಗಳ ಮಾಡ್ತಿದೀವಿ ಅನ್ಕೊಂಡ್ರಾ? ನೋ ಚಾನ್ಸ್, ಜಗಳ ಮಾಡ್ತಿಲ್ಲ. ನಾಳೆ ಅಮಾವಾಸ್ಯೆ ಇರೋದ್ರಿಂದ ಅಮ್ಮ ಸ್ವಲ್ಪ ಹುಷಾರಾಗಿರು ಅಂತಾನೂ ಕೂಡ ಹೇಳ್ತಾರೆ. ನಾಳೆ ಅಮಾವಾಸ್ಯೆ ಇರೋದ್ರಿಂದ ದಯವಿಟ್ಟು ಸ್ವಲ್ಪ ಆಚೆ ಈಚೆ ತಿರುಗಾಡ್ಬೇಕಾದ್ರೆ ತುಂಬ ಕೇರ್ಫುಲ್ ಆಗಿ ತಿರುಗಾಡಿ. ಯಾಕೆ ಅಂತ ಅಂದರೆ ನಿನ್ನೆ ನನಗೆ ಒಂದು ವಿಷಯ ಕೇಳಿ ಸಿಕ್ಕಾಬಟ್ಟೆ ಒಂಥರ ಭಯನೂ ಆಯಿತು, ಬೇಜಾರು ಆಯಿತು. ನನಗೆ ತುಂಬ ಗೊತ್ತಿರೋರೊಬ್ರು ಹೇಳಿದ್ರು, ಈ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ ನಿಂಬೆಹಣ್ಣು ಕೂದಿ ಮಧ್ಯ ಮೂರು ರೋಡಲ್ಲಿ ಕೂದಾಕೋದು, ತೆಂಗಿನಕಾಯಿ ಹೊಡೆಯೋದು, ಈ ಥರ ಎಲ್ಲ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದರೆ ಅವ್ರಿಗಿರುವಂಥದ್ದು ಕೆಲವರು ಏನೋ ಅವ್ರಿಗೆ ಸಮಸ್ಯೆ ಇದೆ ಅಂತ ಹೇಳಿ ತಂದು ಹೊಡಿತಾರೆ. ಇನ್ನು ಕೆಲವರು ಯಾರೋ ಏನೋ ಮಾಡಿರ್ತಾರೆ, ಅವ್ರಿಗೆ ತಾಕ್ಬೇಕು ಅಂತ ಹೇಳಿ ಬ್ಲ್ಯಾಕ್ ಮ್ಯಾಜಿಕ್ಕು ಆ ಥರದ್ರಲ್ಲಿ ಏನೋ ಮಾಡ್ತಾರೆ. ಹೀಗೆ ನಾನು ನೆನ್ನೆ ಒಂದು ವಿಷಯನ ಕೇಳಿದೆ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಕೇಳಿ. ಯಾಕೆ ಅಂದರೆ ಇಂಟ್ರೆಸ್ಟ್ ಇದ್ದು ನೀವು ಈ ವಿಡಿಯೋದಲ್ಲಿ ನಾನು ಹೇಳೋದನ್ನ ನೀವು ಕೇಳಿದ್ರೆ ಖಂಡಿತ ನಿಮಗೆ ಇದು ಯೂಸ್ಫುಲ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ಬೇಜಾರೆಲ್ಲ ಮಾಡ್ಕೊಳ್ಳಲ್ಲ, ನೀವು ಏನು ಬೇಜಾರು ಮಾಡ್ಕೋಬೇಡಿ. ನೆನ್ನೆ ನನಗೆ ನನ್ನ ಫ್ರೆಂಡು ಫೋನ್ ಮಾಡಿದರು, ಅವರು ಹೇಳಿದ್ರು ಹಾಗೆ ಯಾರೋ ಈಗ ರೋಡಲ್ಲಿ ಏನೋ ಮಾಡಿಸಿ ಎಲ್ಲ ಫೋಟೋ ಇಟ್ಟು ತೆಂಗಿನಕಾಯಿ ಎಲ್ಲ ಒಡೆದು ನಿಂಬೆಹಣ್ಣೆಲ್ಲ ಒಡೆದು ಏನೇನೇನೇನೋ ಮಾಡಿಬಿಟ್ಟು ಹೋಗಿದ್ರು. ಅವ್ರು ಗೊತ್ತಿರೋರೊಬ್ಬರು ಈ ಥರ ಮನೆ ಹತ್ರ ಮಾಡಿದಾರಲ್ಲ ಅಂತ ಹೇಳಿ ರಾಯರ ಮಂತ್ರಾಕ್ಷತೆ ಎಲ್ಲ ತೊಗೊಂಡೋಗಿ ಅವ್ರು ಬೇರೆಯವ್ರಿಗೆ ಅಂದರೆ ಬೇರೆಯವ್ರ ಮನೆ ಹತ್ರ ಮಾಡಿರೋದು, ಅವ್ರಿಗೇನು ತೊಂದರೆ ಆಗಬಾರ್ದು ಅಂತ ಇವ್ರೇನು ಮಾಡಿದ್ದಾರೆ, ಮನೇಲಿರುವಂಥ ಮಂತ್ರಾಕ್ಷತೆ ಎಲ್ಲ ತೊಗೊಂಡೋಗಿ ಕೊಟ್ಟು ಅವರನ್ನ ಅವ್ರಿಗೇನು ತೊಂದರೆ ಆಗಬಾರ್ದು ಅಂತ ಅವ್ರು ಒಳ್ಳೇದು ಮಾಡಿದ್ದಾರೆ. ಆದರೆ ಇವ್ರು ಒಳ್ಳೇದು ಮಾಡಕ್ ಹೋಗಿ ಇವ್ರಿಗೆ ಅದು ರಿಟರ್ನ್ ಆಗ್ಬಿಟ್ಟಿದೆ ಅಂತಾರಲ್ಲ, ಹಂಗೆ ಪಾಪ ಅವರು ಏನೋ ಅವ್ರಿಗೇನೋ ತೊಂದರೆ ಆಗಬಾರ್ದು ಅಂತ ಹೇಳಿ ಮನೆಯಿಂದ ಮಂತ್ರಾಕ್ಷತೆ ಅದು ಇದು ಎಲ್ಲ ತಗೊಂಡೋಗಿ ಕೊಟ್ಟು ಪಾಪ ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ. ಆದರೆ ಇವರು ಬರಬೇಕಾದ್ರೆ ಬೈ ಚಾನ್ಸು ಆ ಜಾಗಕ್ಕೆ ನಾವು ಹೋಗಿದ್ದೀವಿ ಅಂದರೆ ಅಲ್ಲಿದು ಒಂದು ವೈಬ್ರೇಷನ್ ಅನ್ನೋದು ನಮಗೆ ಕನೆಕ್ಟ್ ಆಗೇ ಆಗುತ್ತೆ. ಆ ಜಾಗದಲ್ಲಿರುವಂಥ ಒಂದು ಕೆಟ್ಟದ್ದು ಏನು ಮಾಡಿಸಿದ್ರು ಅವರು, ಆ ಮಾಡಿಸಿ ಅಲ್ಲಿ ರೋಡ್ ಮೇಲೆ ಹಾಕಿದ್ರು, ಅದು ಇವ್ರಿಗೆ ಕನೆಕ್ಟ್ ಆಗ್ಬಿಡುತ್ತೆ ಲೈಟಾಗಿ. ಯಾಕಂದರೆ ಇವ್ರ ಹತ್ರ ಮಂತ್ರಾಕ್ಷತೆನೂ ಇಲ್ಲ, ಏನೂ ಇಲ್ಲ, ಒಂದು ನಿಂಬೆಹಣ್ಣಿಲ್ಲ ದೇವ್ರದ್ದು, ಯಾವುದೇ ರೀತಿ ಏನೂ ಇರಲಿಲ್ಲ. ಹಂಗಾಗಿ ಅವ್ರಿಗೆ ಒಂದು ಸ್ವಲ್ಪ ತಾಕಿ ಅವರು ರಸ್ತೆಲಿ ಬರಬೇಕಾದ್ರೆ ಬಿದ್ದು ಸ್ವಲ್ಪ ಕೈ ಕಾಲೆಲ್ಲ ಏಟಾಗಿ, ಆದರೆ ಒಂದು ಅದೃಷ್ಟ ಅವ್ರಿಗೇನೇ ಯಾವುದೇ ರೀತಿ ದೊಡ್ಡದಾಗಿಲ್ಲ, ಸಣ್ಣ ಗಾತ್ರದಲ್ಲಿ ಆಗಿದೆ. ಅದೊಂದು ಖುಷಿ ಪಡ್ಬೇಕಷ್ಟೆ. ಬೆಳಗ್ಗೆ ಬೇಗ ಎದ್ದು ದೇವರಿಗೆ ಪ್ರಾರ್ಥನೆ ಮಾಡಿ ನಿಮ್ಮ ಕೆಲಸ ಕಾರ್ಯಗಳನ್ನ ಸ್ಟಾರ್ಟ್ ಮಾಡಿ. ಆದಷ್ಟು ದೂರ ಪ್ರಯಾಣ ಹೋಗೋದು ಕಮ್ಮಿ ಮಾಡ್ಕೊಳ್ಳಿ. ಗಾಡೀಲೆಲ್ಲ ಜಾಸ್ತಿ ಹೋಗೋದು ತಿರುಗಾಡೋದೆಲ್ಲ ಕಮ್ಮಿ ಮಾಡ್ಕೊಳ್ಳಿ. ಆದಷ್ಟು ಮೌನವಾಗಿರಿ. ತುಂಬ ಜನ ಹೇಳ್ತಾರೆ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು ನಮ್ಮ ಮನೇಲಿ ಜಗಳ ಆಗುತ್ತೆ ಹಂಗೆ ಹಿಂಗೆ ಅಂತ ಅಂತ ಹೇಳ್ತಾರೆ. ಆ ಥರ ಇದ್ದಾಗ ನಮ್ಮ ಮನೇಲಿ ಅಮಾವಾಸ್ಯೆ ಬಂದಾಗ ಜಗಳಗಳು ನಡೆಯುತ್ತೆ, ಹುಣ್ಣಿಮೆ ಬಂದಾಗ ಅಂದಾಗ ಅದು ನಮಗೆ ಗೊತ್ತಿರಬೇಕು. ನಮ್ಗೆ ಗೊತ್ತಿದ್ದಾಗ ನಾವೇನು ಮಾಡಬೇಕು, ಆದಷ್ಟು ಆ ದಿನ ನಾವು ಹೋಗೋ ತನಕ ನಾವು ಸ್ವಲ್ಪ ಮೌನವಾಗಿದ್ದು ನಾವು ಆ ಕೆಲಸ ಅಂದರೆ ಈಗ ನಾವೇನೋ ಮಾಡಿದ್ರೆ ಎಲ್ಲದಕ್ಕೂ ತಪ್ಪು ಕಂಡು ಹಿಡಿಯೋದು, ಏನೋ ಒಂದು ವಿಷಯಕ್ಕೆ ಜಗಳ ಬರೋದು ಏನೋ ಬಂದ್ಬಿಡುತ್ತೆ. ಹಾಗಾಗಿ ಹುಷಾರಾಗಿ ಕೇರ್ಫುಲ್ಲಾಗಿ ಇವತ್ತಿನ ದಿನ ನಾನು ಹಿಂಗೆ ಇರಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ ನೀವು ಕರೆಕ್ಟಾಗಿ ನೀವು ದೃಢವಾಗಿ ಇಟ್ಕೊಂಡ್ರೆ ಖಂಡಿತ ಜಗಳ ಆಗಲ್ಲ. ಏ ಹೆಂಗಿದ್ರು ಆಗುತ್ತೆ ಬಿಡು, ಜಗಳ ಮಾಡೇ ಬಿಡೋಣ ಅಂತ ನೀವು ಯಾವಾಗ ನಿಂತ್ಕೋತೀರಾ? ಅಮಾವಾಸ್ಯೆ ಅಮಾವಾಸ್ಯೆ ಅಂದರೆ ಅಮಾವಾಸ್ಯೆ ಟೈಮಲ್ಲಿ ದೇವಿ ದೇವಸ್ಥಾನಗಳಿಗೆ ಯಾಕೆ ಹೋಗ್ತಾರೆ ಹೇಳಿ? ಅವತ್ತಿನ ದಿನ ಪವರ್ ಇರುತ್ತೆ ಎಲ್ಲ ದೇವ್ರುಗಳಿಗೂ, ಹೆಣ್ಣು ದೇವ್ರುಗಳಿಗೆ, ಶಕ್ತಿ ದೇವತೆಗಳಿಗೆ ಅವತ್ತಿನ ದಿನ ಒಂದು ಶಕ್ತಿ ಇರುತ್ತೆ, ಪವರ್ ಇರುತ್ತೆ ಅಂತ ಹೇಳಿ ಕಾಳಿ ದೇವಸ್ಥಾನ, ದುರ್ಗಾ ಪರಮೇಶ್ವರಿ ದೇವಸ್ಥಾನ, ವರಾಯಿ ಅಮ್ಮ, ದುರ್ಗೆಗಳ ದೇವಸ್ಥಾನ ಯಾವುದೇ ಇದೆ, ಅಮ್ಮನ ದೇವಸ್ಥಾನ, ಎಲ್ಲ ದೇವಸ್ಥಾನಗಳಿಗೂ ತುಂಬ ಜನ ಎಲ್ಲ ಹೋಗ್ತಾರೆ, ಅಲ್ಲಿ ಪೂಜೆ ಮಾಡಿಸ್ತಾರೆ, ನಿಂಬೆ ನೋಡಿಸ್ತಾರೆ, ದೃಷ್ಟಿನ ತೆಗೆಸ್ತಾರೆ. ಈ ಥರ ಒಂದು ಪವರು ಅವತ್ತಿನ ದಿನ ಅವರು ಅವತ್ತಿನ ದಿನ ಹೋಗ್ಬಿಟ್ಟು ನಿಂಬೆಹಣ್ಣೆಲ್ಲ ಓಡಿಸ್ಕೊಂಡು ಬರ್ತಾರೆ. ಅದೇ ಥರ ಅವತ್ತಿನ ದಿನ ಪ್ರಯೋಗಗಳನ್ನ ಯಾಕೆ ಮಾಡ್ತಾರೆ ಹೇಳಿ? ಈ ಮಾಟ ಮಂತ್ರ ಮಾಡಿಸೋದು, ಒಬ್ರ ಮೇಲೆ ಏನೇನೋ ತೊಂದರೆಗಳಾಗಲಿ ಅಂತ ಯಾಕೆ ಮಾಡಿಸ್ತಾರೆ ಹೇಳಿ? ಅವತ್ತಿನ ದಿನ ಚೆನ್ನಾಗಿದೆ, ಅವತ್ತು ದೈವ ಶಕ್ತಿ ಅಂದರೆ ಹೆಣ್ಣು ದೇವ್ರ ಶಕ್ತಿ ತುಂಬಾನೇ ಇರುತ್ತೆ ಅಂತ ಹೇಳಿ ಅವತ್ತಿನ ದಿನ ಏನಾರು ಅವ್ರು ಯಾರಾದರೂ ಏನೋ ಮಾಡಿಸಿ ಬಂದು ರೋಡಲ್ಲಿ ಹಾಕಿ ಏನೋ ಮಾಡಿದ್ರು ಅದು ನಮ್ಗೆ ಇಮಿಡಿಯೇಟ್ಲಿ ನಮಗೆ ಅದು ಅಟ್ರಾಕ್ಟ್ ಆಗಿಬಿಡುತ್ತೆ. ನಾವೆಷ್ಟೇ ದೇವ್ರನ್ನ ಪೂಜೆ ಮಾಡಿದ್ರು ಭಕ್ತಿಯಿಂದ ಇದ್ರೂ ಕೆಲವೊಂದು ಟೈಮಲ್ಲಿ ಗ್ರಹಗತಿಗಳು ಸರಿ ಇಲ್ಲ ಅಂದಾಗ ಟಕ್ಕಂತ ಹೊಡೆದ್ಬಿಡುತ್ತೆ. ಹಾಗಾಗಿ ಈ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಂತೂ ತುಂಬಾನೇ ಹುಷಾರಾಗಿರಿ. ಈ ಮೂರು ರೋಡು ಸಿಗುತ್ತಲ್ಲ ಅಂಥ ಕಡೆ ಅಂತೂ ಹುಷಾರಾಗಿ ತಿರುಗಾಡಿ. ಯಾಕೆಂದರೆ ಮೊಟ್ಟೆ ಹೊಡೆದಿರ್ತಾರೆ, ನಿಂಬೆಹಣ್ಣು ಹೊಡೆದಿರ್ತಾರೆ, ತೆಂಗಿನಕಾಯಿ ಹೊಡೆದಿರ್ತಾರೆ, ಈ ಥರ ಎಲ್ಲ ಮಾಡಿರ್ತಾರೆ. ಆಮೇಲೆ ಅನ್ನಗಳು ತಂದು ಮಧ್ಯ ರೋಡಲ್ಲೇ ಸುರಿದ್ಬಿಟ್ಟಿರ್ತಾರೆ ಕೆಂಪನ್ನ. ಅದನ್ನು ನಾವೇನಾದರೂ ದಾಟಿದಾಗ ಅವರಲ್ಲಿರುವಂಥದ್ದೆಲ್ಲ ನೆಗೆಟಿವ್ಸ್ ಎಲ್ಲ ಆ ನಿಂಬೆಹಣ್ಣಿಗೆ ಹೋಗಿರುತ್ತೆ. ನಿಂಬೆಹಣ್ಣು ಅದು ಏನು ಹಾಕಿರ್ತಾರೆ ಅಲ್ಲಿ ಇರುತ್ತೆ. ಅದು ನಮಗೆ ಆದಾಗ ಅದು ನಮಗೆ ಅಟ್ರಾಕ್ಟ್ ಆಗಿಬಿಡುತ್ತೆ. ಅಟ್ರಾಕ್ಟ್ ಆದಾಗ ನಮಗೇನಾಗ್ಬಿಡುತ್ತೆ, ದರಿದ್ರ, ಒಂದು ಕೆಲವೊಂದು ಸಲ ಸಣ್ಣ ಪುಟ್ಟ ಗಾಯಗಳಾಗೋದು, ಬೀಳೋದು, ಆಗ ಕೆಲಸ ಆಗದೆ ಇರೋದು, ಹೀಗೆ ಬೇರೆ ಬೇರೆ ಸಮಸ್ಯೆಗಳು ಉಟ್ಕೊಳ್ಳುತ್ತೆ. ಹಾಗಾಗಿ ಬೈ ಚಾನ್ಸ್ ನೀವೇನಾದ್ರೂ ಆ ಥರ ರೋಡಲ್ಲಿ ಬರಬೇಕಾದ್ರೆ ಏನಾದರೂ ತುಳಿದಿತ್ತು, ಆ ಥರದ್ದೇನಾದರೂ ನಿಮ್ಮ ಸಿಂಪ್ಟಮ್ ನಿಮ್ಗೇನಾದರೂ ಗೊತ್ತಾಯಿತು ಅಂದಾಗ ನೀವು ಮೊದಲು ಮಾಡಬೇಕಾಗಿರೋದು ಮನೆಗೆ ಒಳಗಡೆ ಒಳಗಡೆ ಬರೋದು ಅಂದರೆ ಕೆಳಗಡೆ ಪಾರ್ಕಿಂಗಲ್ಲಿ ಏನಾದರೂ ನಿಮ್ಗೇನಾದರೂ ನೀರಿನ ವ್ಯವಸ್ಥೆ ಇದೆ ಅಂದರೆ ಕಾಲು ತೊಳ್ಕೊಂಡು ಒಳಗಡೆ ಬನ್ನಿ, ಚಪ್ಪಲಿ ಸಮೇತ ತೊಳ್ಕೊಂಡು ಒಳಗಡೆ ಬನ್ನಿ. ಒಳಗಡೆ ಬಂದ್ರೂ ನಮಗೆ ಹೊರಗಡೆ ಎಲ್ಲೂ ಕಾಲು ತೊಳೆಯೋಕ್ಕಾಗಲ್ಲ, ಡೈರೆಕ್ಟ್ ನಾವು ಒಳಗಡೆ ಬರಬೇಕು ಅಂದರೆ ನೀವು ಒಳಗಡೆ ಬಂದು ಒಂದು ಸ್ವಲ್ಪ ಪಾತ್ರೆಗೆ ಒಂದು ಸ್ವಲ್ಪ ನೀರಿಗೆ ಉಪ್ಪು ಅರ್ಶಿಣನ ಹಾಕಿ ಕಾಲನ್ನ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಮ್ಗೇನಾದ್ರೂ ಆ ಥರ ನೆಗೆಟಿವ್ ಅನ್ನೋದೇನಾದರೂ ನಮ್ಮ ಜೊತೆ ಬಂದಿದ್ರು ಕೂಡ ನಾವು ಉಪ್ಪು ಮತ್ತು ಅರ್ಶಿಣನ ಹಾಕಿ ನಮ್ಮ ಕಾಲು ಕೈ ತೊಳ್ಕೊಳ್ಳೋದ್ರಿಂದ ಅದು ಯಾವುದೇ ರೀತಿ ನಮಗೆ ಕನೆಕ್ಟ್ ಆಗಲ್ಲ ಕನೆಕ್ಟ್ ಆಗಲ್ಲ. ಆದಷ್ಟು ಈ ಅಮಾವಾಸ್ಯೆ ಹುಣ್ಣಿಮೆಲಂತೂ ತುಂಬಾ ಹುಷಾರಾಗಿರಿ. ಮತ್ತು ಇನ್ನೊಂದೇನು ಹೇಳ್ಬೇಕು ಅಂತಂದರೆ ಈ ಅಮಾವಾಸ್ಯೆಯಲ್ಲಿ ತುಂಬಾ ಹುಷಾರಾಗಿರಿ ಅಂತಲೇ ನಾನು ಹೇಳ್ತೀನಿ. ಎಷ್ಟು ಹುಷಾರಿರ್ತೀರ ಅಷ್ಟು ಹುಷಾರಾಗಿರಿ. ಯಾವುದೇ ಕಾರಣಕ್ಕೂ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಆ ಥರದ್ದು ಯಾವುದಾದ್ರೂ ಒಂದು ಸಮಸ್ಯೆ ನೀವೇನಾರು ತುಳಿದಾಗ ಸಡನ್ನಾಗಿ ಏನಾದರೂ ಸಮಸ್ಯೆ ಬಂತು ಅಂದಾಗ ಮೊದಲು ನೀವು ವಿನಾಯಕನ ನೆನೆಸ್ಕೋಬೇಕು. ವಿನಾಯಕನ ನೆನೆಸ್ಕೊಂಡು ನೀವು, ನಾನು ಏನೋ ಗೊತ್ತಿಲ್ಲದೆ ತುಳಿದಿದ್ದೀನಿ ವಿನಾಯಕ, ನನಗೆ ಸ್ವಲ್ಪ ಯಾವುದೇ ರೀತಿ ಏನು ತೊಂದರೆ ಆಗ್ದಂಗೆ ನೀವು ನೋಡ್ಕೊಳ್ಳಿ, ನೀವು ಕಾಪಾಡಿ ಅಂತೇಳಿ ವಿನಾಯಕ ಮತ್ತು ನಿಮ್ಮ ಮನೆ ದೇವರಿಗೆ ನೀವು ನೆನೆಸ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಗುರುಗಳು ಅಂದರೆ ರಾಯರು, ನೀವು ಯಾವ ಗುರುಗಳನ್ನ ಇಷ್ಟಪಡ್ತೀರಾ ಆ ಗುರುಗಳನ್ನೂ ಕೂಡ ನೀವು ನೆನೆಸ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಈ ಮಾಟ ಮಂತ್ರದಿಂದ ಏನೇನು ಆಗಿರುತ್ತೆ, ಏನೇನು ಆಗ್ಬೋದು, ಇದರಿಂದ ಆದಾಗ ನಮಗೆ ಗೊತ್ತೇ ಇರಲ್ಲ, ನಮಗೆ ಗೊತ್ತಾಗಿರಲ್ಲ ಆ ಟೈಮಲ್ಲಿ ಏನೇನು ನಡೆಯುತ್ತೆ ನಮ್ಮ ಜೀವನದಲ್ಲಿ ಅನ್ನೋದ್ರ ಬಗ್ಗೆ ಕೆಲವಷ್ಟು ನನ್ನ ಅನುಭವದಲ್ಲಿ ನನಗೆ ಏನಾಯಿತು ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ನಾಳೆ ಅಮಾವಾಸ್ಯೆ ಇರೋದ್ರಿಂದ ತುಂಬ ಹುಷಾರಾಗಿರಿ, ತುಂಬ ಹುಷಾರಾಗಿರಿ ಅಷ್ಟೇ ಹೇಳೋದು. ಯಾಕೆಂದರೆ ಒಂಚೂರು ಎಡವಟ್ಟಾಯಿತು ಅಂದರೆ ಚೇತರಿಸ್ಕೋಬೇಕು ಅಂದರೆ ಕಷ್ಟ ಆಗಿರುತ್ತೆ. ನಮ್ಮನ್ನೇ ನಂಬ್ಕೊಂಡು ತುಂಬ ಜನ ಇರ್ತಾರಲ್ವ, ಅದಕ್ಕೋಸ್ಕರ ನಾನು ಹೇಳೋದು, ಗಾಡಿ ಓಡಿಸ್ಬೇಕಾದ್ರೆ, ಯಾರ ಹತ್ರನಾದ್ರು ಮಾತಾಡಬೇಕಾದ್ರೆ, ಮನೆ ಒಳಗಡೆನೂ ಅಷ್ಟೇ ಆದಷ್ಟು ಒಡ್ಡಾಡಬೇಕಾದ್ರೆ ತುಂಬ ಹುಷಾರಾಗಿರಿ. ಮನೇಲಿ ಗ್ಲಾಸ್ ಹೊಡೆದು ಹೊಡೆಯೋದು, ಅಮಾವಾಸ್ಯೆ ಟೈಮಲ್ಲಿ ಗ್ಲಾಸ್ ಹೊಡೆಯೋದು, ಜಗಳ ಮಾಡೋದು, ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಳ್ಳೋದು ಏನು ಮಾಡಬೇಡಿ. ಎಷ್ಟು ನೀವು ಶಾಂತಿಯಾಗಿ ಖುಷಿ ಖುಷಿಯಾಗಿ ನಗ್ನಗ್ತಾ ಇರ್ತೀರ ಅಷ್ಟು ನೀವು ಚೆನ್ನಾಗಿರ್ತೀರ, ಚೆನ್ನಾಗೂ ಕೂಡ ಆಗ್ತೀರ. ನಾನು ಯಾವಾಗಲೂ ಹೇಳೋದಷ್ಟೇ, ನಗ್ನಗ್ತಾ ಇರಿ. ನಿಮ್ಮ ನಗುನೇ ಎಲ್ಲರ ಮನಸ್ಸನ್ನು ಗೆಲ್ಲುತ್ತೆ. ಯಾವಾಗಲೂ ನಾವು ನಗ್ನಗ್ತಾ ಖುಷಿಯಾಗಿರ್ಬೇಕು. ನಮ್ಮನ್ನು ನಾವು ರೋಡಲ್ಲಿ ಹೋಗ್ತಾ ಇರ್ತೀವಿ, ನಮ್ಮ ಮುಖ ನೋಡಿದ ತಕ್ಷಣ ನಮಗೆ ಗೊತ್ತಿಲ್ಲದೆ ಇರೋರು ಕೂಡ ನಮ್ಮನ್ನ ಬಂದು ಮಾತಾಡ್ತಾರೆ. ಅದು ಒಂದು ಕನೆಕ್ಟು, ಅಟ್ರಾಕ್ಟು. ಅಟ್ರಾಕ್ಟ್ ಅಂದರೆ ಬೇರೆ ಥರ ಎಲ್ಲ ತಿಳ್ಕೊಬೇಡಿ, ಒಂದು ವೈಬ್ರೇಷನ್ ಇರುತ್ತೆ. ಒಬ್ಬೊಬ್ರು ಮುಖ ಗಂಟು ಹಾಕೊಂಡು ಹೋಗ್ತಾ ಇರ್ತಾರೆ, ಹಿಂಗೆ ಅನ್ಕೊಂಡು ಹೋಗ್ತಾರೆ. ಆವಾಗ ನಾವು ನೋಡಿದ್ರು ಅವ್ರನ್ನ ಮಾತಾಡ್ಸೋಕ್ಕಾಗಲ್ಲ, ಅಯ್ಯೋ ಏನಪ್ಪ ಇವರು ಹಿಂಗವ್ರೆ ಅಂತ. ಅದೇ ನಾವೆಲ್ಲ ಒಂದು ದೇವಸ್ಥಾನಕ್ಕೆ ಹೋಗಿರ್ತೀವಿ, ಒಂದು ದೇವಸ್ಥಾನನೂ ಬೇಡ, ಎಲ್ಲೋ ಒಂದು ಕಡೆ ಹೋಗಿರ್ತೀವಿ, ಎಲ್ಲರೂ ಸೇರಿರ್ತೀವಿ, ಯಾರೋ ಅವ್ರು ಯಾರೋ ನಾವ್ಯಾರೋ. ಅವ್ರು ಎಷ್ಟು ಸ್ಮೈಲಿಯಾಗಿ ಅವ್ರು ನೋಡ್ತಾ ಇರ್ತಾರೆ, ಅವ್ರು ಮಾತಾಡ್ತಾ ಇರ್ತಾರೆ, ಅದು ನೋಡಿ ನಾವು ಅವ್ರನ್ನ ಮಾತಾಡ್ಸ್ಬೇಕು ಅಂತ ಹೇಳಿ ನಾವಾಗ ನಾವೇ ಮಾತಾಡ್ಸ್ತೀವಿ. ಮುಖ ಕಂಟು ಹಾಕೊಂಡು ಹಾ ಏನು ಹ್ಮ್ ಅಂದ್ರೆ ಮಾತಾಡ್ಸಕ್ಕೆ ಹೋಗಲ್ಲ. ಹಾಗೆ ಎಲ್ಲಾರು ನಮ್ ನೋಡಿ ಖುಷಿ ಪಡ್ಬೇಕು, ಇವ್ರ ತರ ಇರ್ಬೇಕು, ಇವ್ರ ತರ ನಾವ್ ಇರ್ಬೇಕು ಅನ್ನೋ ತರ ಅವ್ರ ಮೈಂಡಲ್ಲಿ ಬರ್ಬೇಕು. ಯಾಕೆಂದ್ರೆ ಏನೇ ಕಷ್ಟ ಇದ್ರೂ ಇವ್ರ ಮುಖದಲ್ಲಿ ಯಾವಾಗ್ಲೂ ನಗು ಇದೆ. ಎಲ್ಲಾರ್ಗೂ ಕಷ್ಟ ಇರುತ್ತೆ, ಯಾರಿಗಿರಲ್ಲ? ನನಗೂ ಇರುತ್ತೆ, ನಿಮ್ಗಳಿಗೂ ಇರುತ್ತೆ. ಏನೇ ಕಷ್ಟ ಇದ್ರೂ ನಗ್ನಗ್ತಾ ಇರ್ಬೇಕು. ನಾನು ಎಷ್ಟು ಆ ಕೆಲವು ಅಂದ್ರೆ ನಾನು ಸ್ವಲ್ಪ ಸೈಲೆಂಟೇ, ಅಷ್ಟೊಂದೆಲ್ಲ ಮಾತಾಡಕ್ ಹೋಗಲ್ಲ. ನಮ್ಮ ಮನೇಲಿ ಇದ್ದಾಗ ನಾನು ತುಂಬಾ ಮಾತಾಡ್ತೀನಿ, ನಗ್ನಗ್ತಾ ಇರ್ತೀನಿ, ಖುಷಿಯಾಗಿರ್ತೀನಿ. ನಮ್ಮ ರಾಘು ಜೊತೆಲೂ ಅಷ್ಟೇ ತುಂಬಾ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರ್ತೀನಿ. ಯಾಕೆಂದ್ರೆ ನಮ್ಮ ನಗುನೇ ಒಂದು ಟಾನಿಕ್ ಇದ್ದಂಗೆ. ಆ ಟಾನಿಕ್ ಎಲ್ಲರಿಗೂ ಕೊಡಬೇಕು. ಆ ನಗು ಅನ್ನೋ ಟಾನಿಕ್ನ ನಾವೆಲ್ಲರಿಗೂ ಕೊಡಬೇಕು. ಮುಖ ಚಿಂಡಿಸ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು ಏನು ಸಿಗುತ್ತೆ? ಏನು ಸಿಗಲ್ಲ. ಹಾಗಾಗಿ ನಾವು ಯಾವಾಗಲೂ ನಗ್ನಗ್ತಾನೆ ನಾವು ಮನ್ಸುಗಳನ್ನ ಗೆಲ್ಲಬೇಕು. ಕೋಪದಿಂದ, ದ್ವೇಷದಿಂದ ಯಾರನ್ನು ಕೂಡ ನಾವು ಗೆಲ್ಲಕ್ಕಾಗಲ್ಲ. ಆದಷ್ಟು ಹುಷಾರಾಗಿರಿ, ಒಳ್ಳೇದಾಗಲಿ. ಒಳ್ಳೆ ದೇವಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಖಂಡಿತ ಎಲ್ಲ ಒಳ್ಳೇದಾಗುತ್ತೆ. ಮನೇಲೂ ಅಷ್ಟೇ, ನಾಳೆ ಅಮಾವಾಸ್ಯೆ ಇರೋದ್ರಿಂದ ಮನೇಲೂ ಕೂಡ ಪೂಜೆ ಮಾಡಿ. ಮಕ್ಳುಗಳು ಎಲ್ಲರನ್ನೂ ಕೂಡ, ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮಕ್ಳುಗಳಿದ್ರೆ ತುಂಬ ಹುಷಾರಾಗಿ ನೋಡ್ಕೊಳ್ಳಿ. ನಮಸ್ತೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.